ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ, ಇದರಲ್ಲಿ ಒಂದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ತಿಳ್ಕೊಳ್ಳುವ. ಅದು ಹರಪ್ಪ ಸಂಸ್ಕೃತಿ ನಾಗರಿಕತೆಯ ಯೋಜನೆ ಲಕ್ಷಣಗಳು. ಅದು ಬರುವಂತಹ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. 5 ಮಾರ್ಕಿಗೂ ಕೂಡ ಕೇಳ್ತಾರೆ, ಕೆಲವೊಮ್ಮೆ ಬದಲಾವಣೆಗಳನ್ನು ಮಾಡಿ 10 ಮಾರ್ಕು 15 ಮಾರ್ಕಿಗೂ ಕೂಡ ಕೇಳ್ಬೋದು. ಹರಪ್ಪ ಸಂಸ್ಕೃತಿ ನಾಗರಿಕತೆಯ ಲಕ್ಷಣಗಳು. ಇದರಲ್ಲಿ ನಾವು ತಿಳ್ಕೊಳ್ಳುವಂತಹ ವಿಷಯಗಳಂದರೆ ಅದರ ಲಕ್ಷಣಗಳಿರ್ಬೋದು. ಹರಪ್ಪ ಸಂಸ್ಕೃತಿಯಲ್ಲಿ ಹರಪ್ಪದಲ್ಲಿ ಸಾಮಾಜಿಕ ಜೀವನ ಯಾವ ರೀತಿ ಇತ್ತು, ಅವರ ಆರ್ಥಿಕ ಜೀವನ ಯಾವ ರೀತಿ ಇತ್ತು, ಧಾರ್ಮಿಕ ಜೀವನಗಳು ಯಾವ ರೀತಿ ಇತ್ತು ಎಂಬುದನ್ನು ನಾವು ತಿಳ್ಕೊಂಡು ಹೋಗುವ. ಮೊದಲನೇದಾಗಿ ಹರಪ್ಪ ಸಂಸ್ಕೃತಿ ಅಂತ ಹೇಳಿದ ಕೂಡಲೇ ನಾವು ಈಗಾಗಲೇ ಒಂದು ಇತಿಹಾಸ ಅಂತ ತಿಳ್ಕೊಂಡ ಕೂಡಲೇ ನಮಗೆ ಮೊದಲಿಗೆ ನೆನಪಾಗುವಂಥದ್ದು ಹರಪ್ಪ ಸಂಸ್ಕೃತಿಯಲ್ಲಿ ಇದ್ದಂತಹ ಕಾಲ, ಅಂದರೆ ಎಷ್ಟೋ ವರ್ಷಗಳ ಹಿಂದಿನ ಒಂದು ಇತಿಹಾಸ. ಈಗ ಇತಿಹಾಸ ಅಂದರೆ ಏನು? ಹಿಂದಿನ ಕಾಲದಲ್ಲಿ ಆದಂತಹ ಘಟನೆಗಳಿರ್ಬೋದು, ಹಿಂದಿನ ಕಾಲದಲ್ಲಿ ಇದ್ದಂತಹ ರಾಜಮನೆತನಗಳಿರ್ಬೋದು, ಅಥವಾ ಯಾವುದೇ ಪಟ್ಟಣಗಳು, ಹಳ್ಳಿಗಳ ವಿಷಯಗಳಿರ್ಬೋದು. ಈ ವಿಷಯವನ್ನು ತಿಳ್ಕೊಳ್ಳುವಂಥದ್ದು ಇದೆಯಲ್ಲ, ಇದೆಲ್ಲವೂ ಕೂಡ ಇತಿಹಾಸ, ನಮ್ಮ ಕಳೆದು ಹೋದ ದಿನಗಳಂಥದ್ದು. ಅಂದರೆ ನಮ್ಮ ಹಿರಿಯರು, ನಮ್ಮ ಪೂರ್ವಜನರ ನಂತರದ ದಿನಗಳನ್ನು ನಾವು ಪೂರ್ವಜರು ಮತ್ತು ನಮ್ಮ ಹಿರಿಯರು ಅಂದರೆ ನಮ್ಮ ಮೊದಲು ಯಾವ ರೀತಿ ಜೀವನವನ್ನು ಮಾಡ್ತಾಯಿದ್ರು ಅವರ ಅಂತಹ ಒಂದು ಸಂದರ್ಭಗಳಲ್ಲಿ ಮೊದಲನೇ ಕಾಲದಲ್ಲಿ ಎಷ್ಟೋ ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಅಂತೆಲ್ಲ ಹೇಳ್ತೇವಲ್ವ, ಆ ಸಮಯದಲ್ಲಿ ಯಾವ ರೀತಿ ಜೀವನ ಇತ್ತು, ಅಲ್ಲಿ ನಗರ ಯೋಜನೆ ಯಾವ ರೀತಿ ಇತ್ತು, ಅವರ ಜೀವನ ಕ್ರಮಗಳಿರ್ಬೋದು, ಅವರ ಒಂದು ಆಹಾರ ಪದ್ಧತಿಗಳು ಮತ್ತು ಕೃಷಿ ವಸ್ತುಗಳು, ಕೈಗಾರಿಕೆಗಳು, ಅವರು ಯಾವ ದೇವರುಗಳನ್ನು ಪೂಜಿಸ್ತಾ ಇದ್ದರು, ಇದನ್ನೆಲ್ಲ ತಿಳ್ಕೊಳ್ಳುವಂಥದ್ದು ಇದೆಯಲ್ಲ, ಅದು ಇತಿಹಾಸ ಸ್ನೇಹಿತರೆ. ಇತಿಹಾಸ ಎಂಬುದು ಹಿಂದಿನ ಕಾಲಘಟ್ಟವನ್ನು ತಿಳಿದುಕೊಳ್ಳುವಂಥದ್ದು. ಅದರಲ್ಲಿ ನಮಗೆ ಮುಖ್ಯವಾಗಿ ಒಂದು ಗೊತ್ತಾಗಿರುವಂಥ ಒಂದು ವಿಷಯ ಅಂದರೆ ಪ್ರಾಚೀನ ಸಂಸ್ಕೃತಿಯಾದಂತಹ ಹರಪ್ಪ ಸಂಸ್ಕೃತಿಯ ಬಗ್ಗೆ ಅಧ್ಯಯನವನ್ನು ನಡೆಸುವುದು. ಹರಪ್ಪದ ಬಗ್ಗೆ ಅನೇಕ ಕುರುಹುಗಳು ನಮಗೆ ಸಿಕ್ಕಿದೆ. ಆದ ಕಾರಣ ನಮಗೆ ಗೊತ್ತಾಯಿತು ಹರಪ್ಪ ಎನ್ನುವಂಥ ನಗರ ಇತ್ತು, ಅಲ್ಲಿ ಬೇರೆ ಬೇರೆ ರೀತಿಯಂತಹ ಮೊಹೆಂಜೋದಾರ ಇತ್ತು, ಅಲ್ಲಿ ಯಾವ ರೀತಿಯ ಸಂಸ್ಕೃತಿ ಇತ್ತು, ಯಾವ ರೀತಿ ಯಾವ ದೇವತೆಗಳನ್ನು ಪೂಜಿಸ್ತಾ ಇದ್ದರು, ಎಲ್ಲದಕ್ಕೆ ಒಂದು ಕುರುಹು ಸಿಕ್ಕಿದ ಕಾರಣ ನಮಗೆ ಗೊತ್ತಾಯಿತು ಅಲ್ಲಿ ಹರಪ್ಪ ಎಂಬುವ ಒಂದು ನಗರ ಇತ್ತು ಅಂತ.
ಎಷ್ಟೆಷ್ಟೋ ಸಂಶೋಧನೆಗಳು ನಡೆದವು. ಆ ಸಂಶೋಧನೆಗಳಲ್ಲಿ ಎಲ್ಲದರಲ್ಲಿ ನಮಗೆ ತಿಳಿದು ಬರುವಂಥದ್ದು ಇದು ಹರಪ್ಪ ಸಂಸ್ಕೃತಿಯಲ್ಲಿ ಇದ್ದಂಥದ್ದು, ಹರಪ್ಪ ನಗರದಲ್ಲಿ ಇದ್ದಂಥದ್ದು ಅಂತ ತಿಳಿದು ಬರುವಂಥದ್ದು. ಹರಪ್ಪ ಸಂಸ್ಕೃತಿಯ ಜನರು ನಗರ ಮತ್ತು ಪಟ್ಟಣಗಳಲ್ಲಿ ವಾಸಿಸ್ತಾ ಇದ್ದರು. ಅಂದರೆ ಸಣ್ಣ ಸಣ್ಣ ಪಟ್ಟಣಗಳಿರ್ಬೋದು ಅಥವಾ ದೊಡ್ಡ ನಗರಗಳಿರ್ಬೋದು. ಆಗ ಇತ್ತು ನಗರಗಳು, ಪಟ್ಟಣಗಳು ಎಲ್ಲ ಇತ್ತು. ಯಾವಾಗ? ಹರಪ್ಪ ಕಾಲದಲ್ಲಿ, ಹರಪ್ಪ ಸಂಸ್ಕೃತಿಯ ಕಾಲದಲ್ಲಿ. ಆಗ ಇದ್ದಂತಹ ಕೆಲವು ನಗರಗಳು ಅಂದರೆ ಮೊಹೆಂಜೋದಾರೋ ಅಂತ ಹೇಳುವಂಥದ್ದು, ಹರಪ್ಪ, ಮೊಹೆಂಜೋದಾರೋ, ಲೋಥಾಲ್, ರೋಪಾರ್ ಅಂತ ಈ ಬೇರೆ ಬೇರೆ ರೀತಿಯ ನಗರಗಳಿತ್ತು, ಹೆಸರುಗಳು ಕೂಡ ಇದ್ದವು. ಅದರಲ್ಲಿ ನಾವು ಮುಖ್ಯವಾಗಿ ಕಾಣುವಂಥದ್ದು ಮೊಹೆಂಜೋದಾರೋ ಎನ್ನುವ ಒಂದು ನಗರ, ಒಂದು ಪಟ್ಟಣ. ಇದು 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೂ ಕೂಡ ಈ ಮೆಹೆಂಜೋದಾರೋದ ಬಗ್ಗೆ ಕೇಳ್ತಾರೆ. ಅಥವಾ ನಾವು ಹರಪ್ಪ ಸಂಸ್ಕೃತಿ ಅಂತ ಹೇಳಿದಾಗ ಅಲ್ಲಿ ದೊಡ್ಡ ದೊಡ್ಡ ನಗರಗಳು, ಪಟ್ಟಣಗಳು ಎಲ್ಲ ಇದ್ದವು. ಅದರಲ್ಲಿ ಮೆಹೆಂಜೋದಾರೋ ಕೂಡ ಒಂದು ಪ್ರಸಿದ್ಧವಾದಂತಹ ಒಂದು ಪಟ್ಟಣ. ಆ ಒಂದು ಪಟ್ಟಣಕ್ಕೆ ಏನಂತ ಕರಿತಾ ಇದ್ರು ಅಂದರೆ ಸತ್ತವರ ಸಮಾಧಿ ಅಂತ ಕರಿತಾ ಇದ್ರು. ಆಗ ಆ ಒಂದು ಪಟ್ಟಣ ಮೆಹೆಂಜೋದಾರೋ ಎನ್ನುವಂಥ ಒಂದು ಪಟ್ಟಣ ಎಲ್ಲಿತ್ತು ಅದು? ಸಿಂಧೂ ನದಿ ಹಾಗೂ ನಾರಾ ಕಾಲುವೆ ಇದೆಯಲ್ಲ, ಅದರ ನಡುವಿನ ಬಯಲು ಪ್ರದೇಶವೇ ಈ ಮೆಹೆಂಜೋದಾರೋ ಆಗಿತ್ತು. ಅದು ತುಂಬ ಫಲವತ್ತಾದ ಭೂಮಿ. ಈಗ ಮೊದಲಿನ ಕಾಲದಲ್ಲಿ ಅಂದರೆ ಮೊದಲು ಜೀವನ ಆರಂಭ ಮಾಡುವಂಥ ಸಂದರ್ಭದಲ್ಲಿ ಅವರು ಎಲ್ಲಿ ವಾಸಿಸ್ತಾ ಇದ್ದರು ಅಂದರೆ ನೀರು ಹರಿದು ಹೋಗುವಂತಹ ಸ್ಥಳದಲ್ಲಿ, ಅದರ ಪಕ್ಕದಲ್ಲಿ, ಅಂದರೆ ನದಿ ಕಣಿವೆಗಳ ತೀರದಲ್ಲಿ ಹತ್ತಿರದಲ್ಲಿ ವಾಸ ಮಾಡ್ತಾಯಿದ್ರು. ಯಾಕಂದರೆ ನೀರು ಅವಶ್ಯಕವಾಗಿರುವಂಥದ್ದು. ಅಲ್ಲಿ ಒಂದು ಕೃಷಿಯನ್ನು ಮಾಡಲಿಕ್ಕೂ ಕೂಡ ನೀರು ಬೇಕು. ಅವರ ಒಂದು ಎಲ್ಲ ರೀತಿಯ ಉಪಯೋಗಕ್ಕೆ ನೀರಿನ ಅವಶ್ಯಕತೆ ಇರೋದರಿಂದ ತುಂಬ ತುಂಬ ದೂರ ಜಾಗದಲ್ಲಿ ಕುಳಿತು ಅವರು ಜೀವನವನ್ನು ಮಾಡ್ತಾಯಿದ್ರೆ ಕಷ್ಟ ಆಗ್ತಾಯಿತ್ತು ಅನ್ನೋ ಒಂದು ಕಾರಣದಲ್ಲಿ ಅವರು ಏನು ಮಾಡ್ತಾಯಿದ್ರು, ನದಿಯ ಸೈಡಿನಲ್ಲಿ ಅಂದರೆ ನದಿ ಪಕ್ಕದಲ್ಲೆಲ್ಲ ಅವರು ವಾಸ ಮಾಡ್ತಾಯಿದ್ರು. ಅದೇ ರೀತಿ ಈ ಮೆಹೆಂಜೋದಾರೋ ಹರಪ್ಪ ಎಲ್ಲ ಇದೆಯಲ್ಲ, ಅದು ಕೂಡ ನದಿಯ ಪಕ್ಕದಲ್ಲಿ. ಇದು ಮೆಹೆಂಜೋದಾರೋ ಎನ್ನುವಂಥದ್ದು ಸಿಂಧೂ ನದಿ ಹಾಗೂ ನಾರಾ ಕಾಲುವೆಯ ನಡುವೆ ಇರುವಂಥ ಒಂದು ಬಯಲು ಪ್ರದೇಶ ಆಗಿತ್ತು. ಬೇರೆ ಬೇರೆ ಹೆಸರುಗಳಿಂದ ಕರೀತಾ ಇದ್ದರು ಈ ಮೆಹೆಂಜೋದಾರವನ್ನು. ಎಷ್ಟು 5000 ವರ್ಷಗಳ ಹಿಂದೆ, ಈಗೆಲ್ಲ ಅಲ್ಲ ಅದು, ಈಗ 100 ವರ್ಷ 200 ವರ್ಷದ ಹಿಂದಿನ ವಿಷಯ ಅಲ್ಲ ಇದು. ಇದು ಈ ಒಂದು ಹರಪ್ಪ ಸಂಸ್ಕೃತಿ ಎನ್ನುವಂಥದ್ದು ಇದೆಯಲ್ಲ ಸ್ನೇಹಿತರೆ, ಸುಮಾರು 5000 ವರ್ಷಗಳಿಂದ ಹಿಂದಿನಂಥದ್ದು, ಕ್ರಿಸ್ತ ಪೂರ್ವ 2500ರ ಹಿಂದೆ ಇದ್ದಂತಹ ಸಂಸ್ಕೃತಿ. ಇದು ಹೇಗೆ ಗೊತ್ತಾಯ್ತಪ್ಪ ನಮಗೆ ಅಂದರೆ ಅನೇಕ ಕುರುಹುಗಳಿಂದ ಗೊತ್ತಾಯಿತು ಸ್ನೇಹಿತರೆ. ಬೇರೆ ಬೇರೆ ರೀತಿಯ ಒಂದು ಕುರುಹುಗಳಿಂದ ಈ ಒಂದು ಸಂಸ್ಕೃತಿ ಇತ್ತು ಎನ್ನುವಂಥದ್ದು ಗೊತ್ತಾಯಿತು. 7 ಬಾರಿ ಪುನರ್ನಿರ್ಮಾಣ ಕೂಡ ಆಯ್ತಂತೆ ಅದು. 7 ಬಾರಿ ಪುನರ್ನಿರ್ಮಾಣ ಆಗುವಂಥದ್ದು ಅಂದರೆ ಪುನಃ ಪುನಃ ಅದು ಹೊಸತಾಗಿ ನಿರ್ಮಿಸುವಂಥದ್ದು. ಈಗ ಒಂದು ಪ್ರದೇಶದಲ್ಲಿ ಒಂದು ನಾಲ್ಕಾರು ಕಟ್ಟಡಗಳು, ಮನೆಗಳಿದೆ ಅಂದರೆ ಎಲ್ಲವನ್ನು ತೆಗೆದು ಪುನಃ ಮಾಡುವಂಥದ್ದು, ಪುನಃ ಜೀವನವನ್ನು ಮೊದಲಿನಿಂದ ಆರಂಭಿಸುವಂಥದ್ದು. ಈ ರೀತಿಯಾಗಿ ಈ ಒಂದು ಮೆಹೆಂಜೋದಾರೋ ಎನ್ನುವಂಥ ಪಟ್ಟಣ 7 ಬಾರಿ ಪುನರ್ನಿರ್ಮಾಣ ಕೂಡ ಆಗಿತ್ತಂತೆ. ಅದು ಆಮೇಲೆ ಯಾವ ರೀತಿ ನಶಿಸಿ ಹೋಯಿತು ಅಂದರೆ, ಅದು ಹತ್ತಿರ ನದಿ ಮತ್ತು ಕಾಲುವೆಯ ನಡುವೆ ಇದ್ದ ಕಾರಣ ಆ ಒಂದು ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ನಶಿಸಿ ಹೋಯಿತು ಅಂತ ಎಲ್ಲ ತಿಳ್ಕೊಂಡಿದ್ದೇವೆ. ಅಂದರೆ ಈಗ ಒಂದು ಎಲ್ಲ ಹೆಚ್ಚಿನ ಒಂದು ಜನರು ನದಿಯ ಸಮೀಪದಲ್ಲಿದ್ದರಿಂದ ತುಂಬ ಪ್ರವಾಹ ಬಂದಾಗ ಆ ಸಂಪೂರ್ಣ ಒಂದು ಪಟ್ಟಣವೇ ಕೊಚ್ಚಿ ಹೋಗ್ತದೆ. ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಕೇಳಿರ್ಬೋದು, ತುಂಬ ಕೆಲವು ಕಡೆಗಳಲ್ಲಿ ಆಗಿರುವಂಥದ್ದು, ಈ ಒಂದು ಪ್ರವಾಹ ಬಂದು ಸಂಪೂರ್ಣವಾಗಿ ಎಲ್ಲ ಕೊಚ್ಚಿಕೊಂಡು ಹೋಗುವಂಥದ್ದು. ಮನೆ ಇರ್ಬೋದು, ಕಟ್ಟಡಗಳು ಎಲ್ಲ ಕೊಚ್ಚಿಕೊಂಡು ಹೋಗಿ ಅಲ್ಲಿ ಆ ಒಂದು ಪ್ರದೇಶವೇ ಇಲ್ಲ ಎನ್ನುವಂಥ ಮಟ್ಟಿನಲ್ಲಿ ಬರ್ತದಲ್ವ, ಆಗ್ತದಲ್ವ. ಅದೇ ರೀತಿ ಮೆಹೆಂಜೋದಾರೋ ಕೂಡ ಏನಾಯಿತು ಅಂದರೆ ಪ್ರವಾಹದಿಂದ ನಶಿಸಿ ಹೋಯಿತು, ಸಂಪೂರ್ಣವಾಗಿ ಎಲ್ಲ ಕೂಡ ನಶಿಸಿ ಹೋಯಿತು ಅಂತ ಹೇಳಲಾಗ್ತದೆ. ಈ ಹರಪ್ಪ ನಗರವು ಮಾಂಟ್ರೋಮೆರ್ರಿ ಜಿಲ್ಲೆಯಲ್ಲಿದ್ದು ಕೆಲವು ಇತಿಹಾಸಗಾರರ ಪ್ರಕಾರ, ಅಂದರೆ ಇತಿಹಾಸಗಾರರು ಹುಡುಕಿರುವಂಥದ್ದು, ಕೆಲವು ಆಧಾರಗಳ ಮೂಲಕ ಈ ಒಂದು ನಗರ ಇತ್ತು, ಈ ಒಂದು ನಗರ ಇತ್ತು, ಪಟ್ಟಣಗಳಿತ್ತೆಲ್ಲ ತಿಳ್ಕೊಂಡಿದ್ರು. ಇತಿಹಾಸಗಾರರು ಹೇಳುವ ಪ್ರಕಾರ ಅದು ಎಲ್ಲಿತ್ತು ಅಂದರೆ ಮಾಂಟ್ರೋಮೆರ್ರಿ ಜಿಲ್ಲೆಯಲ್ಲಿತ್ತು ಅಂತ ಹೇಳ್ತಾರೆ. ಇದರ ಗಾತ್ರದಲ್ಲಿ ಮೆಹೆಂಜೋದಾರಕ್ಕಿಂತ ದೊಡ್ಡದಾಗಿದೆ. ಯಾವುದು? ಹರಪ್ಪ. ಮೆಹೆಂಜೋದಾರ ಕೂಡ ಒಂದು ಪಟ್ಟಣ, ಹಾಗೆ ಹರಪ್ಪ ಒಂದು ನಗರ ದೊಡ್ಡಾಗಿತ್ತು. ಅದು ನಗರವನ್ನು ನಾವು ನಗರ ಅಂತ ಹೇಳಿದ ಕೂಡಲೇ ಅದೊಂದು ದೊಡ್ಡದ್ದು ಅಂತ ಹೇಳುವಂಥದ್ದು. ಮೆಹೆಂಜೋದಾರಕ್ಕಿಂತ ದೊಡ್ಡದಾಗಿತ್ತು ಯಾವುದು? ಹರಪ್ಪ. ಇದು 3 ಮೈಲು ವಿಸ್ತೀರ್ಣ ಕೂಡ ಹೊಂದಿತ್ತು. ಯಾವುದು? ಹರಪ್ಪ. ಈಗ ಮತ್ತೆ ಅದರ ನಂತರ ಎಲ್ಲ ಕೂಡ ನಶಿಸಿ ಹೋಯಿತು. ಮೊಹೆಂಜೊದಾರೋರ ಜೊತೆಗೆ ಹರಪ್ಪ ಕೂಡ ನಶಿಸಿ ಹೋಯಿತು. ಆದರೆ ಅವರ ಒಂದು ಸಂಸ್ಕೃತಿಯನ್ನು ನೋಡಿದರೆ ಬೇರೆ ಬೇರೆ ರೀತಿಯ ಯೋಜನೆಗಳೆಲ್ಲ ಇತ್ತು. ಅದು ಯಾವುದು ಅಂತ ನೋಡುವ. ಹರಪ್ಪ ಸಂಸ್ಕೃತಿಯ ಲಕ್ಷಣಗಳು, ಹರಪ್ಪ ಸಂಸ್ಕೃತಿಯ ಪ್ರಮುಖ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್. ಇದರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಎಷ್ಟು ಸುಂದರವಾಗಿತ್ತು ಒಂದು ಅವರ ಒಂದು ಯೋಜನೆ ಅಂದರೆ, ಹರಪ್ಪ ಸಂಸ್ಕೃತಿಯ ಲಕ್ಷಣಗಳು ನಗರ ಯೋಜನೆ ಮತ್ತು ಕಟ್ಟಡಗಳು, ಅವುಗಳ ಬಗ್ಗೆ ಇದ್ದದ್ದು. ನಗರ ಯೋಜನೆ ಮತ್ತು ಕಟ್ಟಡಗಳು ಅಂತ ಇತ್ತು. ಯಾವ ರೀತಿ ಈ ನಗರಗಳು ಶಿಸ್ತಿನಿಂದ ಅಥವಾ ಒಂದು ಅಚ್ಚುಕಟ್ಟಾಗಿ ಯಾವ ರೀತಿ ಒಂದು ನಿರ್ಮಿಸಿದ್ರು ಅಂದರೆ, ಮೊಹೆಂಜೋದಾರೋ ಮತ್ತು ಹರಪ್ಪ ಎರಡೂ ಕೂಡ ಬಹುದೊಡ್ಡ ನಗರಗಳು. ಆಗಿನ ಕಾಲದಲ್ಲಿ ಇದ್ದಂತಹ ಒಂದು ಪ್ರಸಿದ್ಧವಾದ ನಗರ ಅಂದರೆ ಮೊಹೆಂಜೋದಾರೋ ಮತ್ತು ಹರಪ್ಪ.
ಈ ಒಂದು ಹರಪ್ಪ ಮತ್ತು ಮೊಹೆಂಜೊದಾರರ ಬಗ್ಗೆ ನೀವು ತಿಳ್ಕೊಳ್ತಾ ಹೋದರೆ ಸ್ನೇಹಿತರೆ, ತುಂಬ ಆಶ್ಚರ್ಯ ಅಂತ ಅನಿಸ್ತದೆ. ಈಗ ನಾವೀಗ ಯೋಚನೆ ಮಾಡ್ತಾ ಇದ್ದಾಗ ನಮಗೆ ಅನಿಸ್ತದೆ ನೋಡಿ, ಈಗೆಲ್ಲ ಈಗಿನ ಒಂದು ಕಾಲದಲ್ಲಿ ಎಲ್ಲದಕ್ಕೊಂದು ವ್ಯವಸ್ಥೆ ಇತ್ತು, ಈಗ ಪ್ರತಿಯೊಂದಕ್ಕೂ ಕೂಡ ಮೆಷಿನ್ಗಳೆಲ್ಲ ಇತ್ತು, ಸರಿ. ಆದರೆ 500 ವರ್ಷಗಳ ಹಿಂದೆ ನೀವು ಯೋಚನೆ ಮಾಡಿ ಸ್ನೇಹಿತರೆ, 500 ವರ್ಷಗಳ ಹಿಂದೆ ಈ ಒಂದು ರೀತಿಯ ಒಂದು ಪ್ರಸಿದ್ಧ ನಗರಗಳು ಇತ್ತು, ಇಲ್ಲಿ ಒಂದು ಅಚ್ಚುಕಟ್ಟಾದ ಕಟ್ಟಡಗಳಿದ್ದವು ಅಂತ ಹೇಳಿದರೆ ಖಂಡಿತವಾಗಿ ಕೂಡ ಪ್ರತಿಯೊಬ್ಬರಿಗೂ ಕೂಡ ಆಶ್ಚರ್ಯ ಆಗ್ತದೆ. ಖಂಡಿತವಾಗಿಯೂ ಆಶ್ಚರ್ಯವಾಗಿರುವಂಥ ಒಂದು ವಿಷಯ ಅಂತ ಹೇಳ್ಬೋದು. ನೋಡಿ, ಈ ಒಂದು ಹರಪ್ಪ ಮತ್ತು ಮೊಹೆಂಜೊದಾರದಲ್ಲಿ ಯಾವ ರೀತಿ ಒಂದು ಯೋಜನೆ ಇತ್ತು ಅಂದರೆ, ಅಲ್ಲಿ ರಸ್ತೆಗಳು ತುಂಬ ವಿಶಾಲವಾಗಿದ್ದವು. ನೀವು ಇಮ್ಯಾಜಿನೇಷನ್ ಅಂದರೆ ನಿಮ್ಮ ಒಂದು ಕಲ್ಪನೆ ಮಾಡಿಕೊಳ್ಳಿ. ಈಗ ಹರಪ್ಪ ಮತ್ತು ಮೊಹೆಂಜೊದಾರಲ್ಲಿ ಯಾವ ರೀತಿ ಇತ್ತು ಅಂದರೆ ರಸ್ತೆಗಳೆಲ್ಲ ಬಹಳ ವಿಶಾಲವಾಗಿದ್ದವು. ವಿಶಾಲವಾಗಿದ್ದವು ಅಂದರೆ ಎಷ್ಟಿದ್ದವು? ಸಾಧಾರಣ 9ರಿಂದ 34 ಅಡಿಗಳಷ್ಟು ಅಗಲವಾಗಿದ್ದವು. ಅಷ್ಟು ವಿಸ್ತಾರವಾದಂತಹ ಅಗಲ. ಅಂದರೆ ಈಗ ಒಂದು ಚತುಷ್ಪಥ ನಾವೀಗ ಹೇಳ್ತೇವಲ್ಲ, ಹೈವೇಯಲ್ಲಿ ಯಾವ ರೀತಿ ರೋಡ್ ಇರ್ತದೆ ಅದೇ ರೀತಿಯಲ್ಲಿ 9ರಿಂದ 34 ಅಡಿಗಳಷ್ಟು ಅಗಲ ಇತ್ತಂತೆ ರೋಡೆಲ್ಲ. ರಸ್ತೆಗಳು ಅಷ್ಟು ವಿಶಾಲವಾಗಿದ್ದವು. ಅಂದರೆ ಸಪುರ ಸಪುರ ಮಾರ್ಗ ಅಲ್ಲ. ಈಗ ನಾವು ಹಳ್ಳಿಗಳಲ್ಲೆಲ್ಲ ಈಗ ನಾವು ನೋಡಿದರೆ, ಈಗ ನಮ್ಮ ಹಳ್ಳಿಗಳಲ್ಲೆಲ್ಲ ಬಂದರೆ ನಮ್ಮ ಮಾರ್ಗಗಳೆಲ್ಲ ತುಂಬ ಸಪೂರವಾಗಿರ್ತದೆ. ಹಾಗೆ ಒಂದು ವಾಹನಕ್ಕೆ ಹೋಗುವಷ್ಟು ಮಾತ್ರ ಇರ್ತದೆ. ಈಗ ಕೂಡ ನಮ್ಮ ಹಳ್ಳಿಗಳಲ್ಲೆಲ್ಲ ಬಂದರೆ ಒಂದು ವಾಹನಕ್ಕೆ ಹೋಗುವಷ್ಟು ಮಾತ್ರ ಅಷ್ಟೇ ದೊಡ್ಡ ಮಾರ್ಗವನ್ನು ಮಾಡುವಂಥದ್ದು. ಡಾಮರ್ ಆಗಿದ್ದರೂ ಕೂಡ ಅಷ್ಟೇ ಒಂದು ಸಪೂರವಾದ ದಾರಿಗಳಿತ್ತು. ಇದೀಗ ಹರಪ್ಪ ಮತ್ತು ಮೊಹೆಂಜೊದಾರದಲ್ಲಿ ನೋಡಿ ಅಗಾಧವಾದ ವಿಶಾಲವಾದ ಮಾರ್ಗಗಳಿದ್ದವು. ಅದು 9ರಿಂದ 34 ಅಡಿಗಳಷ್ಟು ಅಗಲವಾಗಿದ್ದವು. ತುಂಬ ಮನೆಗಳಿದ್ದವು, ಅನೇಕ ಮನೆಗಳು ಮತ್ತು ಕಟ್ಟಡವನ್ನು ಕಟ್ತಾಯಿದ್ರು. ಯಾವ ರೀತಿ ಕಟ್ತಾಯಿದ್ರು ಸ್ನೇಹಿತರೆ? ಒಂದು ನಕ್ಷೆಯನ್ನು ಮಾಡ್ತಾಯಿದ್ರು ಅವರು. ಯಾವುದೇ ಒಂದು ಮನೆ ಹೆಚ್ಚು ಬರಬಾರ್ದು, ಹೆಚ್ಚು ಅಗಲವನ್ನು ಹೊಂದಿರಬಾರ್ದು, ಅಥವಾ ಒಂದು ಕಟ್ಟಡವು ರಸ್ತೆಗೆ ಮೀರಿ ಬರಬಾರ್ದು. ಯಾವುದೋ ಒಂದು ಹೆಚ್ಚು ಒಂದು ಉದ್ದ ಇರುವಂಥದ್ದು, ಒಂದು ಚಿಕ್ಕ ಇರುವಂಥದ್ದು, ಒಂದು ಅಗಲ ಇರುವಂಥದ್ದು, ಯಾವುದೇ ರೀತಿಯ ಆ ರೀತಿಯ ಅಂಕುಡೊಂಕೆಲ್ಲ ಇರಲಿಲ್ಲ. ಕರೆಕ್ಟಾಗಿ ಎಲ್ಲ ಮನೆಗಳು ಕೂಡ ಒಂದೇ ರೀತಿಯಲ್ಲಿ ಆ ಒಂದು ರಸ್ತೆಗೆ ತಾಗದಂತೆ ನಿರ್ಮಾಣವಾಗಿದ್ದವು. ಎಲ್ಲ ಕಟ್ಟಡವೂ ಕೂಡ, ಪ್ರತಿಯೊಂದು ಕಟ್ಟಡ ಇರ್ಬೋದು, ಪ್ರತಿಯೊಂದು ಮನೆಯೂ ಕೂಡ ಇರ್ಬೋದು. ಹರಪ್ಪ ಮತ್ತು ಮೊಹೆಂಜೊದಾರಲ್ಲಿ ಯಾವ ರೀತಿ ಇತ್ತು ಅಂದರೆ ಒಂದು ನಕ್ಷೆಯನ್ನು ಮಾಡ್ತಾಯಿದ್ರು ಅವರು. ಈ ರೀತಿಯೇ ಆಗಿರಬೇಕು, ರಸ್ತೆಗೆ ಹತ್ತಿರ ರಸ್ತೆಯನ್ನು ಮೀರಿ ಬರಬಾರ್ದು, ರಸ್ತೆಯಿಂದ ಎಲ್ಲ ಒಂದೇ ಒಂದು ಅಚ್ಚುಕಟ್ಟಾಗಿ ಅದನ್ನು ನಿರ್ಮಾಣ ಮಾಡಿದರು. ಈ ಒಂದು ನಗರದಲ್ಲಿ ಮತ್ತೊಂದು ವಿಶೇಷತೆ ಅಂದರೆ ಚರಂಡಿಗಳನ್ನೆಲ್ಲ ಮಾಡಿದರು ಸ್ನೇಹಿತರೆ. ಆಗಿನ ಕಾಲದಲ್ಲಿ ನೋಡಿದರೆ ಇದು ತುಂಬಾ ವಿಶೇಷ ಅಂತ ಅನಿಸ್ತದೆ. ಈಗಿನ ಹೆಚ್ಚಿನ ಕಡೆಗಳಲ್ಲಿ ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ನೀರುಗಳೆಲ್ಲ ಹೊರಗೆ ಬರುವಂಥದ್ದು, ಎಲ್ಲ ಆಗ್ತಾಯಿದೆ. ಆದರೆ 500, 5,000, 500 ಅಲ್ಲ, 5,000 ವರ್ಷಗಳ ಹಿಂದೆ ಇರುವಂಥ ಈ ಹರಪ್ಪ ಸಂಸ್ಕೃತಿಯಲ್ಲಿ ಒಳಚರಂಡಿಗಳೆಲ್ಲ ಯಾವ ರೀತಿ ಇತ್ತು ಅಂದರೆ, ಚರಂಡಿ ವ್ಯವಸ್ಥೆ ಎಲ್ಲ ತುಂಬ ಅಚ್ಚುಕಟ್ಟಾಗಿದ್ದವು. ಎಲ್ಲಿ ಕೂಡ ನೀರು ಹೊರಗೆ ಬರಲಿಕ್ಕಿಲ್ಲ ಅಥವಾ ಹೊರಗೆ ಹೋಗುವಂತಿದ್ದಿಲ್ಲ. ಅದಕ್ಕೆ ಒಂದು ನೀರು ಒಳ ಬರಲಿಕ್ಕೆ ಮತ್ತು ನೀರು ಹೊರ ಹೋಗಲಿಕ್ಕೆ ಸರಿಯಾದ ಒಂದು ವ್ಯವಸ್ಥೆ ಇತ್ತು. ಚರಂಡಿಗಳನ್ನು ಒಳ್ಳೆಯ ಬೆಂದ ಇಟ್ಟಿಗೆಗಳಿಂದ ಕಟ್ತಾಯಿದ್ರು. ಈಗ ಚರಂಡಿಯನ್ನು ಒಟ್ಟು ಕಟ್ಟುವಂಥದ್ದಲ್ಲ ಅಲ್ಲಿ. ಅವಾಗ ಏನು ಮಾಡ್ತಾಯಿದ್ರು ಅಂದರೆ, ಸರಿಯಾಗಿ ಈಗ ಒಂದು ಇಟ್ಟಿಗೆಯನ್ನು ಮಾಡಬೇಕಾದ್ರೆ ತುಂಬ ಜನ ನೋಡಿರ್ಬೋದು, ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ನೀವು ಹೋಗಿ ನೋಡಿದರೆ ಆ ಇಟ್ಟಿಗೆಯನ್ನು ಒಂದು ಒಂದು ರೀತಿಯಲ್ಲಿ ಬೇಯಿಸಿ ಅದನ್ನು ಹದಕ್ಕೆ ತರ್ತಾರೆ. ಇಲ್ಲಿ ಹರಪ್ಪ ಮತ್ತು ಮೊಹೆಂಜೊದಾರದಲ್ಲಿ ಕೂಡ ಚರಂಡಿಯನ್ನು ಯಾವ ರೀತಿ ಮಾಡ್ತಾಯಿದ್ರು ಅಂದರೆ, ಕಟ್ತಾಯಿದ್ರು ಅಂದರೆ, ಬೆಂದಂತಹ ಇಟ್ಟಿಗೆಗಳು, ಸರಿಯಾಗಿ ಒಳ್ಳೆಯ ರೀತಿಯಲ್ಲಿ ಬೆಂದಂತಹ ಇಟ್ಟಿಗೆಗಳನ್ನು ಬಳಸಿ ಚರಂಡಿಯನ್ನು ಕಟ್ತಾಯಿದ್ರು. ಅಚ್ಚುಕಟ್ಟಾಗಿ ಒಂದೇ ರೀತಿಯಲ್ಲಿ ಪ್ರತಿಯೊಂದು ಮಾರ್ಗದಲ್ಲಿ ಕೂಡ ಚರಂಡಿ ವ್ಯವಸ್ಥೆ ಒಂದೇ ರೀತಿಯಲ್ಲಿ ಕಟ್ತಾಯಿದ್ರು. ಅಷ್ಟೇ ಅಲ್ಲದೆ ಅವುಗಳಿಗೆ ಸರಿಯಾದ ಮುಚ್ಚಿಗೆಗಳನ್ನು ಕೂಡ ಮಾಡ್ತಾಯಿದ್ರು. ಈ ಚರಂಡಿಯ ಮೇಲೆ ಮುಚ್ಚಿಗೆಗಳನ್ನು ಮಾಡಿದರೆ ಅದೊಂದು ಅಚ್ಚುಕಟ್ಟಾಗಿ ಕಾಣುವಂಥದ್ದು. ಎಷ್ಟೋ ಕಡೆಗಳಲ್ಲಿ ನೀವು ನೋಡಿರ್ಬೋದು, ಚರಂಡಿಗೆ ಸರಿಯಾದ ಮುಚ್ಚಿಗೆಗಳಿಲ್ಲ, ಕೆಲವೊಂದು ಅಲುಗಾಡುವಂಥದ್ದು, ಕೆಲವೊಂದು ಓಪನ್ ಇರುವಂಥದ್ದು ಎಲ್ಲ ಕಾಣ್ಬೋದು. ಆದರೆ ಹರಪ್ಪ ಮತ್ತು ಮೊಹೆಂಜೊದಾರ ನಗರದ ಸಮಯದಲ್ಲಿ ಚರಂಡಿಗಳು ಅಚ್ಚುಕಟ್ಟಾಗಿ ನಿರ್ಮಿಸ್ತಾ ಇದ್ದರು. ಹಾಗೆ ಅದರ ಮುಚ್ಚಿಗೆ ಕೂಡ ಅಷ್ಟು ಸ್ವಚ್ಛವಾಗಿ ಮಾಡ್ತಾಯಿದ್ರು. ಈ ಚರಂಡಿಯನ್ನು ಸ್ವಚ್ಛ ಮಾಡಲು ಹಲವು ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದರು. ಚರಂಡಿಯಲ್ಲೆಲ್ಲ ಕ್ಲೀನಾಗಿರಬೇಕಿತ್ತು ಅವರಿಗೆ, ಆ ರೀತಿಯಲ್ಲಿ ನೋಡ್ತಾಯಿದ್ರು. ನೀವು ಈಗ ಅದರ ಸಂಪೂರ್ಣ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು ನೀವೇ ಯೋಚನೆ ಮಾಡ್ತಾ ಹೋಗಬೇಕು. ಈ ಮೊದಲನೇದಾಗಿ ರಸ್ತೆಗಳು ಅಚ್ಚುಕಟ್ಟಾಗಿದ್ದದ್ದು, ನಂತರ ಚರಂಡಿ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿದ್ದದ್ದು. ಯಾವುದನ್ನು ಉಪಯೋಗಿಸ್ತಾ ಇದ್ದರು? ಒಳ್ಳೆಯ ರೀತಿಯಲ್ಲಿ ಬೆಂದಂತಹ ಇಟ್ಟಿಗೆಗಳನ್ನು ಬಳಸಿ ಚರಂಡಿಯನ್ನು ಮಾಡ್ತಾಯಿದ್ರು. ಅದಕ್ಕೆ ಸರಿಯಾದ ರೀತಿಯಲ್ಲಿ ಮುಚ್ಚಳಿಗೆಯನ್ನು ಕೂಡ ಮಾಡ್ತಾಯಿದ್ರು. ಇದಾದ ನಂತರ ಬಾವಿಗಳ ಬಗ್ಗೆ ಹೇಳ್ತಾರೆ. ಸಾರ್ವಜನಿಕರು ಮತ್ತು ಪಶುಗಳ ಉಪಯೋಗಕ್ಕೆ, ಅಂದರೆ ಪ್ರಾಣಿಗಳ ಉಪಯೋಗಕ್ಕೆ ಮತ್ತು ಜನರ ಉಪಯೋಗಕ್ಕೆ ಅಲ್ಲಿ ಬಾವಿಗಳಿರ್ತಿತ್ತು. ಬಾವಿಗಳು ಎಲ್ಲರಿಗೂ ಕೂಡ ಉಪಯೋಗ ಆಗಲಿಕ್ಕೆ ಇರ್ತಿತ್ತು. ಈಗ ವಾಸಿಸುವಂಥ ಮನೆಗಳು ಬೇರೆ ಬೇರೆ ಅಳತೆಯಲ್ಲಿದ್ದವು. ಅಂದರೆ ಕೆಲವೊಂದು ಸಣ್ಣ ಮನೆಗಳಿರ್ಬೋದು, ಆದರೆ ಯಾವುದು ಕೂಡ ಒಂದು ರಸ್ತೆಗೆ ಮೀರದಂತೆ ಮಾಡ್ತಾಯಿದ್ರು. ಕೆಲವೊಂದು ಮನೆಗಳು ಒಂದು ಕೊಠಡಿ ಇದ್ದರೆ, ಇನ್ನು ಕೆಲವು ಎರಡು ಕೊಠಡಿಗಳು, ಇನ್ನು ಹೆಚ್ಚು ಕೊಠಡಿಗಳು, ನಾಲ್ಕು ಕೊಠಡಿಗಳು, ಐದು ಕೊಠಡಿಗಳು, ಈ ರೀತಿಯಾಗಿ ಮನೆಗಳನ್ನು ನಿರ್ಮಿಸ್ತಾ ಇದ್ದರು. ಈ ಕಟ್ಟಡಗಳ ಗೋಡೆಗಳು 4ರಿಂದ 5 ಇಟ್ಟಿಗೆಗಳಷ್ಟು ದಪ್ಪವಾಗಿದ್ದರು. ಈಗ ಕಟ್ಟಡವನ್ನು ನಾವು ಯೋಚನೆ ಮಾಡ್ತಾ ಹೋದರೆ ಅಲ್ಲಿನ ಕಟ್ಟಡಗಳು ಅಂದರೆ ಈಗ ಮನೆಗಳ ಗೋಡೆಗಳಿರ್ಬೋದು, ಕಟ್ಟಡಗಳ ಗೋಡೆಗಳಿರ್ಬೋದು, ಎಷ್ಟು ದಪ್ಪ ಇತ್ತು ಅಂದರೆ 4ರಿಂದ 5 ಇಟ್ಟಿಗೆ ಇಟ್ಟರೆ ಎಷ್ಟು ದಪ್ಪ ಆಗ್ತದೆ, ಅಷ್ಟು ದಪ್ಪವಾಗಿತ್ತು. ಕಟ್ಟಡಗಳ ಗೋಡೆಗಳು 4ರಿಂದ 5 ಇಟ್ಟಿಗೆಗಳಷ್ಟು ದಪ್ಪವಾಗಿ ಇದ್ದವು.
ಇನ್ನು ಕೆಲವು ಮನೆಗಳು ಒಂದು ಕೊಠಡಿಗಳನ್ನು ಹೊಂದಿದರೆ, ಇನ್ನು ಕೆಲವು 2 ಕೊಠಡಿಗಳು, 3 ಕೊಠಡಿಗಳು, 4 ಕೊಠಡಿಗಳನ್ನೆಲ್ಲ ಹೊಂದಿದ್ದವು. ಇದನ್ನೆಲ್ಲ ನೀವು ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು ಸ್ನೇಹಿತರೆ. ರಸ್ತೆಗಳಾದ ಮೇಲೆ ಚರಂಡಿಗಳ ವಿಷಯ ಬರಿಬೇಕು. ಅದಾದಮೇಲೆ ಬಾವಿಗಳು, ಸಾರ್ವಜನಿಕರಿಗೆ ಮತ್ತು ಪ್ರಾಣಿಗಳಿಗೆ, ಪಶುಗಳಿಗೆ ಉಪಯೋಗ ಮಾಡಲಿಕ್ಕೆ ಬಾವಿಗಳೆಲ್ಲ ಇತ್ತು. ಮನೆಗಳು ಹಲವಾರು ಹಲವಾರು ಕೊಠಡಿಗಳನ್ನು ಇತ್ತು. ಒಂದು ಕೊಠಡಿ, 2 ಕೊಠಡಿ, 3 ಕೊಠಡಿ, ಹಲವಾರು ಕೊಠಡಿಗಳನ್ನು ಹೊಂದಿರುವ ಮನೆ ಕೂಡ ನಿರ್ಮಿಸ್ತಾ ಇದ್ದರು. ಈ ಒಂದು ನಿರ್ಮಿಸ್ತಾ ಇದ್ದಂತಹ ಮನೆಗಳು ಇರ್ಬೋದು, ಕಟ್ಟಡಗಳಿರ್ಬೋದು, ಅದರ ದಪ್ಪ 4ರಿಂದ 5 ಇಟ್ಟಿಗೆಗಳಷ್ಟು ದಪ್ಪವಾಗಿದ್ದವು. ಇನ್ನು ಮನೆಯ ಬಾಗಿಲುಗಳು ಯಾವ ರೀತಿ ಇತ್ತು? 3ರಿಂದ 7 ಅಡಿ ಎತ್ತರವಾಗಿತ್ತು. ಅಂದರೆ ಅಷ್ಟು ಎತ್ತರ ಬಾಗಿಲೆಲ್ಲ ಸಾಧಾರಣ 6ರಿಂದ 7 ಅಂತ ಇರ್ಬೋದು. ಆದರೆ ಇಲ್ಲಿ ಅವರು ಬಾಗಿಲನ್ನು 3ರಿಂದ 7 ಅಡಿ ಎತ್ತರವಾಗಿದ್ದು, ಇವುಗಳು ರಸ್ತೆಗೆ ಅಭಿಮುಖವಾಗಿ ನಿಲ್ಲಿಸಲ್ಪಟ್ಟಿದ್ದವು. ಅಂದರೆ ರಸ್ತೆಗೆ ಮುಖ ಮಾಡಿ ಇರುವಂಥದ್ದು ಮಾಡ್ತಾಯಿದ್ರು. ಮನೆಯನ್ನೆಲ್ಲ ಯಾವ ರೀತಿ ನಿರ್ಮಾಣ ಮಾಡ್ತಾಯಿದ್ರು? ಸುಟ್ಟ ಇಟ್ಟಿಗೆಗಳನ್ನು ಉಪಯೋಗಿಸ್ತಾಯಿದ್ರು. ಈಗ ಚರಂಡಿಗೂ ಕೂಡ ಹಾಗೆ ಸರಿಯಾಗಿ ಬೆಂದಂತಹ ಇಟ್ಟಿಗೆಯನ್ನು ಬಳಸುವಂಥದ್ದು. ಮನೆಗಳಿಗೂ ಕೂಡ ಅವರು ಅದೇ ರೀತಿ ಸುಟ್ಟ ಇಟ್ಟಿಗೆಗಳನ್ನು ಬಳಸ್ತಾ ಇದ್ದರು. 20ರಿಂದ 25 ಇಂಚುಗಳಷ್ಟು ಉದ್ದವಾಗಿದ್ದವು. ಆ ಒಂದು ಇಟ್ಟಿಗೆ ಇದ್ದಲ್ಲ, ಇಟ್ಟಿಗೆ 20ರಿಂದ 25 ಇಂಚು ಉದ್ದ ಕೂಡ ಇರ್ತಿತ್ತಂತೆ. ಇನ್ನು ನೆಲಕ್ಕೆಲ್ಲ ಯಾವ ರೀತಿ ಮಾಡ್ತಾಯಿದ್ರು ಅಂದರೆ, ಅದನ್ನು ನೆಲವನ್ನು ಸಾರಿಸುವ ಒಂದು ಅದಕ್ಕೆ ಬಣ್ಣವನ್ನು ಬಳಿದು ಪಾಲಿಷ್ ಕೂಡ ಮಾಡ್ತಾಯಿದ್ರು ನೆಲಕ್ಕೆ. ಈಗ ಕಟ್ಟಡ ಇರ್ಬೋದು, ಮನೆಗಳ ಒಂದು ನೆಲವನ್ನು ಸಾರಿಸುವ ನೆಲ ಇದೆಯಲ್ಲ, ಅದಕ್ಕೆ ಬಣ್ಣವನ್ನು ಹಾಕಿ ಪಾಲಿಷ್, ಅಂದರೆ ನೈಸಾಗಿ ಪಾಲಿಷ್ ಕೂಡ ಮಾಡುವಂಥ ಒಂದು ಪದ್ಧತಿ ಇತ್ತು. ಇನ್ನು ಈ ಮನೆಗಳಲ್ಲಿ ಅಂಗಳ, ಆಮೇಲೆ ಅಡಿಗೆ ಮನೆ, ದೇವರ ಕೋಣೆ, ದೊಡ್ಡ ಸಭಾಂಗಣ, ಸ್ನಾನದ ಕೊಠಡಿ, ಶಯ್ಯಾಗೃಹ, ಶೌಚಗೃಹ, ಇತರೆ ಅಗತ್ಯ ಸೌಲಭ್ಯಗಳು ಕೂಡ ಹೊಂದಿರ್ತಾ ಇದ್ವು. ನೋಡಿ, ಈಗಿನ ಕಾಲದಲ್ಲಿ ಶೌಚಾಲಯ ಇರುವಂಥದ್ದು ಅದೆಲ್ಲ ನಾವು ಸಾಧಾರಣ ಎಲ್ಲ ಮನೆಗಳಲ್ಲಿ ಇರುವಂಥದ್ದು. ಆದರೆ ನೀವು ಯೋಚನೆ ಮಾಡಿ ಸ್ನೇಹಿತರೆ, 5,000 ವರ್ಷಗಳ ಹಿಂದೆ ಹರಪ್ಪ ಸಂಸ್ಕೃತಿ ಎಷ್ಟು ಆಶ್ಚರ್ಯಕರವಾಗಿತ್ತು ಅಂದರೆ, ಆವಾಗ 5,000 ವರ್ಷಗಳ ಹಿಂದೆ ಶೌಚಗೃಹ ಇತ್ತು. ಆಮೇಲೆ ಸ್ನಾನದ ಕೊಠಡಿ ಬೇರೆ, ಶಯ್ಯಾಗೃಹ ಬೇರೆ, ಮೊಗಸಾಲೆ, ಅಡಿಗೆ ಮನೆ, ಈ ರೀತಿಯಾದ ಪ್ರತ್ಯೇಕ ಪ್ರತ್ಯೇಕವಾದ ಸೌಲಭ್ಯಗಳು ಕೂಡ ಆವಾಗ ಇತ್ತು. ದೊಡ್ಡ ಹಜಾರಗಳನ್ನೊಳಗೊಂಡ ಕೆಲವು ಕಟ್ಟಡಗಳನ್ನು ಶೋಧಿಸಿ ಸಂಪಾದಿಸಲಾಗಿದೆ. ಇವುಗಳು ಸಭಾಂಗಣಗಳು, ಸಾರ್ವಜನಿಕ ಕಚೇರಿಗಳು, ವಿಚಾರ ವಿನಿಮಯ ಸಭಾಂಗಣಗಳು ಅಥವಾ ಅರಮನೆಗಳಾಗಿದ್ದವು ಎಂದು ಊಹಿಸಲಾಗಿದೆ. ಅಂದರೆ ಸಿಕ್ಕಿದಂತಹ ಆಧಾರಗಳಿಂದ ಕಾಣ್ತದೆ, ಕೆಲವು ಕಟ್ಟಡಗಳು ದೊಡ್ಡದಾದ ಒಂದು ಚಾವಡಿ ಇತ್ತು, ಇಲ್ಲಿ ಬೇರೆ ಬೇರೆ ಅಧಿಕಾರವನ್ನೆಲ್ಲ ಮಾಡುವ ಕಾರಣದಿಂದಾಗಿ ಇಷ್ಟು ದೊಡ್ಡದಿರ್ಬೋದು ಎನ್ನುವಂಥ ಊಹೆ ನಮಗಿತ್ತು. ಆ ಊಹೆಯ ಮೂಲಕ, ಆ ಒಂದು ಸಿಕ್ಕಿರುವಂಥ ಆಧಾರದ ಮೂಲಕ ಊಹಿಸಿರುವಂಥದ್ದು. ದೊಡ್ಡ ದೊಡ್ಡ ಸಭಾಂಗಣ ಎಲ್ಲ ಇದ್ದದ್ದು ಅದೊಂದು ಕಚೇರಿ ಇರ್ಬೋದು ಎನ್ನುವಂಥ ಒಂದು ಅಂದಾಜಿತ್ತು. ಅಷ್ಟೇ ಅಲ್ಲದೆ ಸ್ನಾನಗೃಹ ಅಂದರೆ ಸ್ನಾನ ಮಾಡುವಂತಹ ಒಂದು ಕೋಣೆ ಇದೆಯಲ್ಲ, ಅದು ಕೂಡ ದೊಡ್ಡದಾಗಿ ಕಟ್ತಾ ಇದ್ರಂತೆ. 54 ಇಂಟು 33 ಮೀಟರ್ಗಳಲ್ಲಿ ಇತ್ತಂತೆ ಅದು. ಇದೇ ಗೋಡೆ 2 ಮೀಟರ್ ದಪ್ಪ, 2 ಮೀಟರ್ ದಪ್ಪದಲ್ಲಿ ಸ್ನಾನ ಮಾಡುವಂಥ ಕೊಠಡಿ ಅಂದರೆ ಬಾತ್ರೂಮನ್ನು ಆ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡಿದರು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈಜುಕೊಳ ಕೂಡ ಇತ್ತಂತೆ. 5000 ವರ್ಷಗಳ ಹಿಂದೆ ಈಜುಕೊಳ ಅಂದರೆ ಕೆರೆಗಳಲ್ಲೂ, ಈಗ ನಾವು ಹಳ್ಳಿಗಳಲ್ಲಿ ನೋಡಿದರೆ ಮೊದಲೆಲ್ಲ ಕೆರೆಗಳಲ್ಲೆಲ್ಲ ಈಜುವಂಥದ್ದು. ಆವಾಗ ಅದಕ್ಕೆ ಪ್ರತ್ಯೇಕವಾದ ಒಂದು ಈಜುಕೊಳ ಕೂಡ ಮಾಡ್ತಾ ಇದ್ರಂತೆ. 12 ಇಂಟು 7 ಮೀಟರ್ನಷ್ಟು, 2.5 ಮೀಟರ್ನಷ್ಟು ಆಳವಿದ್ದು ಇದರ ಆಳಕ್ಕೆ ಹೋಗಲು ಅನೇಕ ಮೆಟ್ಟಿಲುಗಳನ್ನು ಕೂಡ ಮಾಡ್ತಾ ಇದ್ರಂತೆ. ಅಂದರೆ ಸಿಕ್ಕಿದಂಥ ಆಧಾರದಲ್ಲಿ ನಮಗೆ ಅದರಲ್ಲಿ ಕುರುಹು ಸಿಕ್ಕಿದೆ. ಸ್ಟೆಪ್ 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 ಮಾಡಿರುವಂಥದ್ದು, ಅಂದರೆ ಮೆಟ್ಟಿಲುಗಳನ್ನು ಮಾಡಿರುವಂತಹ ಒಂದು ದೊಡ್ಡ ದೊಡ್ಡ ಹೊಂಡಗಳೆಲ್ಲ ಇತ್ತಂತೆ. ಆವಾಗ ಗೊತ್ತಾಯಿತು ಮೊಹೆಂಜೊದಾರದಲ್ಲಿ ಈಜುಕೊಳಗಳನ್ನು ಕೂಡ ಮಾಡ್ತಾಯಿದ್ರು. ಅದು ಯಾವ ರೀತಿ ಇತ್ತು ಅಂದರೆ 12 ಇಂಟು 7 ಮೀಟರ್ ಅಂದರೆ 2.5 ಮೀಟರ್ ಆಳ ಕೂಡ ಇತ್ತಂತೆ. ಪ್ರತ್ಯೇಕ ಪ್ರತ್ಯೇಕ ಮೆಟ್ಟಿಲುಗಳು, ಸುತ್ತಲೂ ಕೂಡ ಮೆಟ್ಟಿಲುಗಳನ್ನು ಮಾಡಿ ಈಜುಕೊಳವನ್ನು ಮಾಡ್ತಾ ಇದ್ರಂತೆ. ಇನ್ನು ಈಜುಕೊಳದ ಪಕ್ಕದಲ್ಲಿ ಏನು ಮಾಡ್ತಾಯಿದ್ರು, ಒಂದು ದೊಡ್ಡ ಬಾವಿ ಇದ್ದು ಅದರಿಂದ ಶುದ್ಧ ನೀರನ್ನು ಕೊಳಕ್ಕೆ ಬಿಡಲಾಗುತ್ತಿತ್ತು ಎಂದು ಕಾಣುತ್ತದೆ. ಅಲ್ಲದೆ ನೀರನ್ನು ಹೊರಸಾಗಿಸಲು ದೊಡ್ಡದಾದ ಚರಂಡಿಯ ವ್ಯವಸ್ಥೆ ಕೂಡ ಇದ್ದುದು ಕಂಡುಬರ್ತದೆ. ಯಾವ ರೀತಿ ಕಂಡುಬರ್ತದೆ ನೋಡಿ, ಕೇವಲ ಈಜುಕೊಳ ಮಾತ್ರ ಇರಲಿಲ್ಲ, ಅದರ ಹತ್ತಿರ ಏನಿತ್ತು, ಬಾವಿ ಇತ್ತು. ಏಕೆ ಸ್ನಾನ ಇದು ಈಜುಕೊಳಕ್ಕೆ ಶುದ್ಧವಾದ ನೀರನ್ನು ಹಾಕಲಿಕ್ಕೆ, ಆ ಬಾವಿಯಿಂದ ಶುದ್ಧವಾದ ನೀರನ್ನು ಹಾಕಲಿಕ್ಕೆ ವ್ಯವಸ್ಥೆ ಕೂಡ ಇತ್ತಂತೆ. ಅಷ್ಟೇ ಅಲ್ಲದೆ ಅಲ್ಲಿಂದ ಆ ನೀರು, ಕೊಳಕು ನೀರು ಎಲ್ಲ ಹೋಗಲಿಕ್ಕೆ ಒಂದು ಸರಿಯಾದ ಒಂದು ಚರಂಡಿಯ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಈ ಒಂದು ಎಲ್ಲ ಸೌಲಭ್ಯ ಇದ್ದದ್ದು ಹರಪ್ಪ ಸಂಸ್ಕೃತಿಯು ಜನರು ಸ್ವಚ್ಛತೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ಎಂದು ತಿಳಿದು ಬರ್ತದೆ. ಅಂದರೆ ಈ ಒಂದು ಎಲ್ಲ ಒಂದು ಕುರುಹನ್ನು ನೋಡಿದರೆ ನಮಗೆ ಏನನ್ನಿಸ್ತದೆ ಅಂದರೆ ಹರಪ್ಪ ಸಂಸ್ಕೃತಿಯಲ್ಲಿ ಸ್ನಾನಕ್ಕೆ ಹೆಚ್ಚಿನ ಇಂಪಾರ್ಟೆನ್ಸನ್ನು ಕೊಡ್ತಾಯಿದ್ರು. ಅಂದರೆ ಶುಚಿತ್ವಕ್ಕೆ. ಸ್ನಾನಗೃಹ ಅಲ್ಲಿ ಅಲ್ಲಿ ಬೇರೆ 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 ಸ್ನಾನಗೃಹ ಕೂಡ ಇರ್ತಿತ್ತು. ಅದೇ ರೀತಿ ಈಜುಕೊಳ ಕೂಡ ಇರ್ತಿತ್ತು. ಈಜುಕೊಳದ ಜೊತೆಯಲ್ಲಿ ಚಿಕ್ಕ ಚಿಕ್ಕ ಸ್ನಾನಗೃಹಗಳನ್ನು ಮಾಡ್ತಾಯಿದ್ರು. ಅಂದರೆ ಅಲ್ಲಿ ಒಂದು ಸ್ವಚ್ಛತೆಯನ್ನು ಮಾಡಿ ನಂತರ ಈಜುಕೊಳಕ್ಕೆ ಇಳಿಯುವಂತಹ ಒಂದು ವ್ಯವಸ್ಥೆ 5000 ವರ್ಷಗಳ ಹಿಂದೆ ಅವರ ಒಂದು ಯೋಚನೆ ಆಗಿತ್ತು. ಅಂದರೆ ಎಷ್ಟೆಲ್ಲ ಒಂದು ಸೌಂದರ್ಯದಿಂದ ಕೂಡಿರ್ಬೋದು ಆ ಒಂದು ನಗರ ಅಂದರೆ.
ಈಗ ಕೂಡ ಅದರ ಬಗ್ಗೆ ಯೋಚನೆ ಮಾಡಿದರೆ ತುಂಬಾ ಆಶ್ಚರ್ಯ ಅಂತ ಅನಿಸ್ತದೆ. ಆಗ ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು ಅಂತ ತಿಳಿದು ಬರ್ತದೆ. ಇನ್ನೊಂದು ಮಹತ್ವಪೂರ್ಣ ಅಂಶ ಎಂದರೆ ಅತ್ಯುತ್ತಮವಾದ ಚರಂಡಿ ವ್ಯವಸ್ಥೆ. ಅಲ್ಲಿ ಆವಾಗಿನ ಅಂದರೆ ಹರಪ್ಪ ಸಂಸ್ಕೃತಿಯಲ್ಲಿ ಮತ್ತೊಂದು ನಮಗೆ ಕಾಣ್ತಾ ಇದ್ದದ್ದು ಚರಂಡಿ ವ್ಯವಸ್ಥೆ. ಎಷ್ಟು ಸೊಗಸಾಗಿತ್ತು ಚರಂಡಿ ವ್ಯವಸ್ಥೆ ಅಂದರೆ ಸ್ನೇಹಿತರೆ, ಒಂದೊಂದು ಮನೆಗೂ ಕೂಡ ಆ ಒಂದು ಚರಂಡಿ ವ್ಯವಸ್ಥೆಯನ್ನು ನಿರ್ಮಿಸಲಾಗಿತ್ತು. ಅಂದರೆ ಪ್ರತಿಯೊಂದು ಮನೆಯಿಂದಲೂ ಕೂಡ ಕೊಳಚೆ ನೀರು ಹೋಗಲಿಕ್ಕೆ ಚರಂಡಿ ವ್ಯವಸ್ಥೆಯನ್ನು ಮಾಡಿ ಪಟ್ಟಣದಲ್ಲಿ ಅದು ಎಲ್ಲ ಮನೆಗಳಿಂದ ಅಲ್ಲಿಗೆ ಸೇರಿ ನಂತರ ಅದು ಸಂಪೂರ್ಣವಾಗಿ ಪಟ್ಟಣದ ಹೊರಗೆ ಹೋಗಿ ಹಾಕುವಂಥದ್ದು. ಎಲ್ಲೂ ಕೂಡ ಚರಂಡಿ ನೀರು, ಕೊಳಕು ನೀರು ಹೊರಗೆ ಬರುವಂಥ ವ್ಯವಸ್ಥೆ ಇಲ್ಲ. ಅಲ್ಲಿ ಚರಂಡಿ ವ್ಯವಸ್ಥೆಯಲ್ಲಿ ಪಟ್ಟಣಗಳಲ್ಲಿ ಕಲ್ಪಿಸಲಾಗಿತ್ತು. ಮನೆಯೊಳಗಿನ ಕಲ್ಮಶ ನೀರನ್ನು ಆ ಚರಂಡಿಗೆ ಬಿಡಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗ್ತಿತ್ತು. ಅಷ್ಟೇ ಅಲ್ಲದೆ ಬೀದಿಯಲ್ಲಿರುವ ಚರಂಡಿಗೆ ಇದನ್ನು ಜೋಡಿಸಲಾಗಿತ್ತು. ನೋಡಿ, ಇಲ್ಲಿ ನೀವು ಯೋಚನೆ ಮಾಡಿ, ಒಂದು ದೊಡ್ಡದಾದ ಚರಂಡಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿಯೊಂದು ಮನೆಗಳಿಂದಲೂ ಕೂಡ ಕೊಳಕು ನೀರನ್ನು ಹೋಗಲಿಕ್ಕೆ ಅದಕ್ಕೆ ಪ್ರತ್ಯೇಕವಾದ ವ್ಯವಸ್ಥೆ. ಎಲ್ಲ ಮನೆಗಳಿಂದ ಆ ಚರಂಡಿಯ ನೀರು ಪಟ್ಟಣದ ಆ ಚರಂಡಿಯಕ್ಕೆ ಸೇರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದರು. ಇನ್ನು ಆ ಪಟ್ಟಣದಿಂದ ಆ ಚರಂಡಿಯ ನೀರು ಎಲ್ಲಿ ಹೋಗ್ತದೆ? ನಂತರ ಆ ಒಂದು ಪಟ್ಟಣದಿಂದ ದೊಡ್ಡ ಬೀದಿಗೆ ಆ ಚರಂಡಿಯ ವ್ಯವಸ್ಥೆಯನ್ನು ಬಿಡಲಿಕ್ಕೆ ಬೀದಿಯಲ್ಲಿರುವ ಚರಂಡಿಗೆ ಅದನ್ನು ಜೋಡಿಸಲಾಗಿತ್ತು. ಇನ್ನು ಬೀದಿ ಚರಂಡಿಗೆ ಬರುವ ನೀರು ಮುಖ್ಯ ಕಾಲುವೆಗೆ ಸೇರಿಕೊಂಡು ಪಟ್ಟಣದಿಂದ ಹೊರಗೆ ಸಾಗಿಸಲು ಏರ್ಪಡಿಸಲಾಗಿತ್ತು. ನೋಡಿ, ಮನೆಗಳಿಂದೆಲ್ಲ ಸಂಪೂರ್ಣ ಪಟ್ಟಣದ ಚರಂಡಿಗೆ ಹೋಗ್ತಾ ಇತ್ತು. ಆ ಪಟ್ಟಣದ ಚರಂಡಿ ನೀರು ಸೀದಾ ಬೀದಿಯ ಇದಕ್ಕೆ ಹೋಗ್ತಾ ಇತ್ತು, ದೊಡ್ಡ ಬೀದಿಗೆ. ನಂತರ ದೊಡ್ಡ ಬೀದಿಯಿಂದ ನೇರವಾಗಿ ಆ ಕಲ್ಮಶದ ನೀರು ಚರಂಡಿಯ ಮೂಲಕ ಹೊರ ಕಾಲುವೆಗೆ ಹೋಗಿ ಸೇರುವಂತಹ ಒಂದು ಮಾರ್ಪಾಡನ್ನು ಮಾಡಲಾಗಿತ್ತು ಸ್ನೇಹಿತರೆ. ಈ ಒಂದು ಚರಂಡಿಯನ್ನು ಏನು ಮಾಡಲಾಗಿತ್ತು, ಬೆಂದ ಇಟ್ಟಿಗೆಯಿಂದ ಬಳಸಿ ಆ ಒಂದು ಚರಂಡಿಯನ್ನು ಮಾಡ್ತಾಯಿದ್ರು. ಹಾಗೆ ಸರಿಯಾದ ಒಂದು ಮುಚ್ಚಳವನ್ನು ಕೂಡ ಏರ್ಪಾಡು ಮಾಡಿದರು. ಇನ್ನೊಂದು ಅಪೂರ್ವ ಹಾಗೂ ಪ್ರಮುಖ ಪದ್ಧತಿ ಅಂತ, ಇದೊಂದು ಯಾವ ರೀತಿ ಒಂದು ಪ್ರಮುಖ ಪದ್ಧತಿ ಅಂತ ಹೇಳ್ಬೋದು, ಅಚ್ಚುಕಟ್ಟಾಗಿತ್ತು. ಇದು ಹರಪ್ಪ ಸಂಸ್ಕೃತಿಯ ಆಡಳಿತ ಹೆಚ್ಚುಗಾರಿಕೆಯನ್ನು ತೋರಿಸುವಂಥದ್ದು. ನೋಡಿ, ಈ 5000 ವರ್ಷಗಳ ಹಿಂದೆ ಈ ರೀತಿಯಂಥ ವ್ಯವಸ್ಥೆ ಇತ್ತು ಅಂದರೆ ಆ ಪಟ್ಟಣವನ್ನು ನೀವು ಯೋಚನೆ ಮಾಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿರ್ಬೋದು, ಎಷ್ಟು ಅಚ್ಚುಕಟ್ಟಾಗಿರ್ಬೋದು. ಎಲ್ಲ ಚರಂಡಿ ವ್ಯವಸ್ಥೆ ಅಚ್ಚುಕಟ್ಟಾಗಿ ಪ್ರತಿ ಮನೆಗಳಿಂದ ಚರಂಡಿ ನೀರು ಹೊರಗೆ ಹೋಗುವಂಥ ಒಂದು ವ್ಯವಸ್ಥೆ ಇರ್ಬೋದು. ಪಟ್ಟಣಗಳಲ್ಲಿ ಎಲ್ಲ ಅದಕ್ಕೆ ಒಂದು ಮುಚ್ಚಳಿಗೆಯನ್ನು ಹಾಕಿರುವಂಥದ್ದಿರ್ಬೋದು. ಆ ಚರಂಡಿಯ ನೀರು ಸಂಪೂರ್ಣವಾಗಿ ನಗರದಿಂದ ಹೊರಕ್ಕೆ ಹಾಕುವಂಥದ್ದು ವ್ಯವಸ್ಥೆ ಇರ್ಬೋದು. ಇದೆಲ್ಲ ನೋಡಿದರೆ ತುಂಬ ಸುಂದರವಾಗಿರುವಂತಹ ನಗರ ಅಂತ ನಾವು ಹರಪ್ಪ ಸಂಸ್ಕೃತಿಯನ್ನು ಹೇಳ್ಬೋದು. ಹರಪ್ಪ ಮತ್ತು ಮೊಹೆಂಜೊದಾರ ಪಟ್ಟಣ ನಗರವು ಸ್ವಚ್ಛತೆಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದರು. ಅಲ್ಲಿನ ಆಡಳಿತ ವ್ಯವಸ್ಥೆ ಕೂಡ ಅಷ್ಟು ಉತ್ತಮವಾಗಿತ್ತು ಅಂತ ನಮಗೆ ತಿಳಿದು ಬರ್ತದೆ. ಇವಿಷ್ಟು ನಮ್ಮ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಹರಪ್ಪ ಸಂಸ್ಕೃತಿಯ ಸಾಮಾಜಿಕ ಜೀವನ ಯಾವ ರೀತಿ ಇತ್ತು, ಆಮೇಲೆ ಅಲ್ಲಿನ ಆರ್ಥಿಕ ಜೀವನ ಯಾವ ರೀತಿ ಇತ್ತು, ಧಾರ್ಮಿಕ ಜೀವನ ಯಾವ ರೀತಿ ಇತ್ತು, ಎಲ್ಲವನ್ನು ಕೂಡ ತಿಳ್ಕೊಂಡು ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.